ಬೆಳಗಾವಿ ಐತಿಹಾಸಿಕ ನಗರ. ಜನಸಾಮಾನ್ಯರಿಗೆ ಪಾಲಿಕೆಯ ಸೌಲಭ್ಯ ತಲುಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವೆ ಎಂದು ಪಾಲಿಕೆ ನೂತನ ಆಯುಕ್ತ ಕಾರ್ತಿಕ್ ಎಂ. ಹೇಳಿದರು. ಶುಕ್ರವಾರ ಬೆಳಗಾವಿ ಮಹಾನಗರ ಪಾಲಿಕೆಯ ಆಯುಕ್ತರ ಕಚೇರಿಯಲ್ಲಿ ನೂತನವಾಗಿ ಅಧಿಕಾರ ಸ್ವೀಕರಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪಾಲಿಕೆಯ ಆಡಳಿತದಲ್ಲಿ ಸುಧಾರಣೆ ತರುವೆ. ಬೆಳಗಾವಿ ಪಾಲಿಕೆಯಲ್ಲಿ ಕನ್ನಡ, ಮರಾಠಿ ಭಾಷೆಯ ಬಗ್ಗೆ ಅಧ್ಯಯನ ಮಾಡಿ ಎಲ್ಲ ಸದಸ್ಯರ, ಶಾಸಕ, ಸಚಿವರ ವಿಶ್ವಾಸಕ್ಕೆ ತೆಗೆದುಕೊಂಡು ಬೆಳಗಾವಿ ನಗರದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಸೇವೆ ಮಾಡುವೆ ಎಂದರು.
ಹ್ಮ್
ಹೇಗೆ ಅನಿಸ್ತದೆ ಸರ್?
ಬೆಳಗಾವಿ ಒಳ್ಳೆ ಹಿಸ್ಟಾರಿಕ್ ಐತಿಹಾಸಿಕ ನಗರ. ನಮಗೆ ಇಲ್ಲಿ ಬಂದಿರೋದು ತುಂಬ ಖುಷಿಯಾಗಿದೆ. ಏನು ಈಗ ಮಹಾನಗರ ಪಾಲಿಕೆಗಳಲ್ಲಿ ಜನಸಾಮಾನ್ಯರಿಗೆ ಮುಟ್ಟುವಾದಂಥ ಕೆಲಸಗಳನ್ನ ಮಾಡೋದಕ್ಕೆ ಒಂದು ಒಳ್ಳೆ ಅವಕಾಶ ಇರುತ್ತೆ. ಎಲ್ಲ ಏನು ಈಗ ಪಾಲಿಕೆಯಿಂದ ಒದಗ್ತಕ್ಕಂಥ ಸರ್ವಿಸಸ್, ಸೇವೆಗಳು ಮತ್ತು ಸೌಲಭ್ಯಗಳು ಏನಿರುತ್ತೆ, ಅದು ಜನಸಾಮಾನ್ಯರಿಗೆ ಈಸಿಯಾಗಿ ದೊರಕುವ ವಿಧದಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನ ಪಡ್ತೇನೆ ಅಂತ ಈ ಮೂಲಕ ತಮ್ಮೆಲ್ಲರಿಗೂ ಹೇಳ್ಕೊತೇನೆ.
ಸರಿ, ಈ ಅಮೃತ್ ಸಿಟಿ, ಅಮೃತ್ ಯೋಜನೆ ಆಗಿರ್ಬೋದು, ಅವನ್ನೆಲ್ಲ ಯಾವ ರೀತಿ ಇದನ್ನ ಅನುಷ್ಠಾನ ಮಾಡ್ತೀರಿ ಸರ್?
ಹ್ಮ್ ಈಗ ಏನು ನಮ್ಮಲ್ಲಿ ಏನೀಗ ಪ್ರೆಸೆಂಟ್ ಪ್ರೋಗ್ರೆಸ್ ಏನಿದೆ ಅದನ್ನ ನೋಡಿಕೊಂಡು ಒಂದು ಏನು ಆಕ್ಷನ್ ಪ್ಲಾನ್ಗಳಿದೆ ಅದನ್ನ ಕ್ಲಿಯರ್ ಆಗಿ ಅನುಷ್ಠಾನ ಮಾಡೋ ವಿಧದಲ್ಲಿ ಕಾರ್ಯಪ್ರವೃತ್ತರಾಗಬೇಕು. ಅದನ್ನ ನಾವು ನೋಡಿಕೊಂಡು ಸ್ಟಡಿ ಮಾಡಿಕೊಂಡು ಮಾಡ್ತೀವಿ.
ಆಮೇಲೆ ಕನ್ನಡ ಮರಾಠಿ ಅಂತ ಇಶ್ಯೂ ಭಾಳ ಇರುತ್ತೆ ಸರ್, ಯಾವ ರೀತಿ ಅದನ್ನು ನಿಭಾಯಿಸ್ತೀರಿ?
ಆ, ಅದು ಜನರಲ್ ಆಗಿ ಈಗ ಎಲ್ಲ ವಿಷಯದಲ್ಲೂ ಎಲ್ಲ ಸೆನ್ಸಿಟಿವಿಟೀಸ್ ಎಲ್ಲ ಕಡೆ ಇದ್ದೇ ಇರುತ್ತೆ. ಅದನ್ನೆಲ್ಲ ಅಧಿಕಾರಿಗಳು ನಾವು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ಬೇಕಾಗುತ್ತೆ. ಈಗ ಪ್ರೆಸೆಂಟ್ಲಿ ಏನು ಒಂದು ವಸತಿ ಒಂದು ವಿಷಯದಲ್ಲಿ ಕಾರ್ಪೊರೇಷನ್ಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿರ್ತಾರೆ. ಆ ನಿಟ್ಟಿನಲ್ಲಿ ಒಂದು ಏನು ಪ್ರೋಟೋಕಾಲ್ ಆಗಲಿ ಮತ್ತೊಂದಾಗಲಿ ಕ್ಲಿಯರ್ ಆಗಿ ನಾವು ನೋಡಿಕೊಂಡು ವ್ಯವಸ್ಥೆಗಳನ್ನ ಮಾಡಬೇಕಾಗುತ್ತೆ. ಆ ಒಂದು ಕೆಲಸಗಳನ್ನ ಮಾಡ್ತೇವೆ.
ಸರ್, ನಿಮ್ಮ ನಂಬರ್ ಹೇಳಿ ಸರ್.
ಬೆಳಗಾವಿ ವಿಧಾನಸೌಧದಲ್ಲಿ ನಡೆಯುವ ಚಳಿಗಾಲದ ಅಧಿವೇಶನಕ್ಕೆ ಈಗಾಗಲೇ ಪಾಲಿಕೆಯಿಂದ ಸಕಲ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಅಧಿಕಾರಿಗಳ ವಸತಿ ವ್ಯವಸ್ಥೆ ಸೇರಿ ಇನ್ನಿತರ ವ್ಯವಸ್ಥೆ ಕಲ್ಪಿಸುವ ಬಗ್ಗೆ ಜಿಲ್ಲಾಡಳಿತದೊಂದಿಗೆ ಸಭೆ ನಡೆಸಿ ಅದರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡಲಾಗುವುದು ಎಂದರು. Krishna, K N N news, Belagavi.